ಶಿರಹಟ್ಟಿ ತಾಲೂಕಿನಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಆಡಿದ್ದೇ ಆಟ, ಮಾಡಿದ್ದೇ ಕಾನೂನು ಆಗಿದೆ. ದೇವಿಹಾಳ್ ಗ್ರಾಮದ ರೈತರೊಬ್ಬರು ಜಮೀನಿಗೆ ತೆರಳುವ ಸಂದರ್ಭದಲ್ಲಿ ತಡೆದು ಇಸ್ಪೀಟ್ ಆಟದಲ್ಲಿ ನೀನು ಸಹ ಭಾಗಿ ಆಗಿರುವೆ ಎಂದು ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಲಂಬಾಣಿ ಸಮುದಾಯದ ಓರ್ವ ವ್ಯಕ್ತಿಯನ್ನು ಮನಬಂದಂತೆ ಥಳಿಸಿದ್ದಾರೆ ಎಂದು ರಾಜು ಖಾನಪ್ನವರು ಆರೋಪಿಸಿದರು. ಈ ಘಟನೆಗೆ ಸಂಬಂಧಿಸಿದಂತೆ ಹಲ್ಲೆಗೆ ಒಳಗಾದ ವ್ಯಕ್ತಿಯು ಗದಗ ಜಿಲ್ಲೆಯ ಶಿರಹಟ್ಟಿ ಪೊಲೀಸ್ ಠಾಣೆಯ ಪಿಎಸ್ಐ ಈರಪ್ಪ ರೀತಿ ಹಾಗೂ ಪೊಲೀಸರ ವಿರುದ್ಧ ದೂರು ನೀಡಿದರೂ ಸಹ ಇಲ್ಲಿಯವರೆಗೂ ಯಾವುದೇ ಕ್ರಮ ಜರುಗಿಸಿಲ್ಲ ಎಂದು ರಾಜು ಖಾನಪ್ನವರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಪಿಎಸ್ಐ ವಿರುದ್ಧ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಅನಿವಾರ್ಯವಾಗಿ ನಾವು ಹಿಂದೂ ಪರ ಸಂಘಟನೆಯ ಮುಖಂಡರು ಶಿರಹಟ್ಟಿ ಪಟ್ಟಣದ ತಹಶೀಲ್ದಾರ್ ಕಚೇರಿ ಬಳಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನ ಹಮ್ಮಿಕೊಂಡಿದ್ದೇವೆ ಎಂದು ರಾಜು ತಿಳಿಸಿದರು. ಈ ಕೂಡಲೇ ಪೊಲೀಸ್ ಅಧಿಕಾರಿಯ ವಿರುದ್ಧ ಕ್ರಮ ಜರುಗಿಸದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಹಿಂದೂ ಪರ ಸಂಘಟನೆಯ ಮುಖಂಡ ರಾಜು ಖಾನಪ್ನವರು ಎಚ್ಚರಿಕೆಯನ್ನ ನೀಡಿದರು.
ಇದೇ ತಿಂಗಳ ಏಳನೇ ತಾರೀಕಿಗೆ ಇಸ್ಪೇಟ್ ಆಟದ ಹೆಸರಿನಲ್ಲಿ ಅಮಾಯಕ ರೈತನ ಮೇಲೆ ಶಿರಹಟ್ಟಿಯ ಪಿ ಎಸ್ ಐ ಈರಣ್ಣ ರೀತಿಯವರು ಮನಬಂದಂತೆ ಥಳಿಸಿ, ಇವತ್ತಾಗಲೇ ನಾವು ಮನವಿ ಕೊಟ್ಟು ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿವಿ, ಎಸ್ ಪಿ ಅವ್ರಿಗೆ ಮನವಿ ಕೊಟ್ಟಿವಿ, ಮತ್ತು ಸಾಕಷ್ಟು ನಮ್ಮ ಎಲ್ಲ ಮಾಧ್ಯಮದೊಳಗೂ ಕೂಡ ಈ ಸುದ್ದಿ ಬಿತ್ತರವಾಗಿದೆ. ಆದ್ರೆ ಇಲ್ಲಿಯ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಯಾರು ಅನ್ಯಾಯಕ್ಕೊಳಗಾಗ್ಯಾರ ಅವ್ರ ಪರವಾಗಿ ನಿಲ್ದೇನೆ ಯಾರು ಅಮಾಯಕರ ಮೇಲೆ ಹಲ್ಲೆ ಮಾಡಿ ಕಳೆದ ವರ್ಷ ಲಕ್ಷ್ಮೇಶ್ವರದಲ್ಲಿ ಗದಗ ಜಿಲ್ಲೆಯಿಂದ ವರ್ಗಾವಣೆ ಆಗಿ ಬೆಳಗಾವಿ ಜಿಲ್ಲೆಯಲ್ಲಿ ನೌಕರಿ ಮಾಡಿದಂಥ ಈರಣ್ಣ ರೀತಿಯವರನ್ನ ಮತ್ತೆ ಶಿರಹಟ್ಟಿ ಪಟ್ಟಣಕ್ಕೆ ಕರ್ಕೊಂಡು ಬಂದು ಪೊಲೀಸ್ ಇಲಾಖೆ ತನ್ನ ಅವ್ಯವಸ್ಥೆಯನ್ನ, ತನ್ನ ಭ್ರಷ್ಟಾಚಾರವನ್ನ ಭ್ರಷ್ಟಾಚಾರವನ್ನ ಎತ್ತಿ ತೋರಿಸ್ತಾ ಇದೆ. ನಾವು ಇವತ್ತ ಶಿರಹಟ್ಟಿ ತಾಲೂಕು ಕಚೇರಿ ಮುಂದೆ ಎರಡನೇ ದಿನ ನಾವು ಪ್ರತಿಭಟನೆ ನಿರತರಾಗಿವಿ. ಯಾಕೆ ಈ ಹೋರಾಟ ಅಂದ್ರೆ, ಈರಣ್ಣ ರೀತಿಯವರು ಉಸುಗ್ ಮಾಫಿಯಾ ಜೊತೆ ಅತ್ಯಂತ ನಿಕಟ ಸಂಪರ್ಕ ಹೊಂದಿದಂಥವ್ರು. ಮತ್ತು ಲಕ್ಷ್ಮೇಶ್ವರದಲ್ಲೂ ಕೂಡ ಅದನ್ನೇ ಮಾಡಿ ಬಂದಿದ್ದಾರೆ. ಈಗ ಶಿರಹಟ್ಟಿಯಲ್ಲಿ ಈ ಹಿಂದೂ ಅದನ್ನು ಮಾಡ್ಯಾರ, ಮತ್ತೆ ಹೊಳ್ಳಿ ಇವತ್ತನ್ನ ಅದನ್ನೇ ಮಾಡಕ್ ಬಂದಾರ. ಮತ್ತು ಪಾಪ ಅಮಾಯಕರ ಮೇಲೆ, ಅಲ್ಲಿಯ ಗೋಸಾವಿ ಸಮಾಜದ ಮಹಿಳೆಯರ ಮೇಲೆ, ವೃದ್ಧರ ಮೇಲೆ, ಮಕ್ಕಳ ಮೇಲೆ ಹಲ್ಲೆ ಮಾಡಿದಂಥವ್ರು ಅದನ್ನೇ ಪ್ರವೃತ್ತಿ ಮುಂದುವರ್ಸ್ಕೊಂಡು ಇಲ್ಲಿಯ ಲಂಬಾಣಿ ಸಮಾಜದ ಯುವಕರ ಯುವಕರ ಮೇಲೆ ಮನಬಂದಂತೆ ತಳ್ಳಿಸಿ ಮತ್ತು ಇಲ್ಲಿ ನೌಕರಿ ಮಾಡ್ತಾರಂದ್ರೆ, ನಾನು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊಂತೀನಿ, ತಾವು ಈ ಕೂಡಲೇ ಅವರನ್ನ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಇಲ್ಲ ಅಂದ್ರೆ ನಮ್ಮ ಹೋರಾಟ ನಾವು ಬರೇ ಗಾಂಧಿವಾದಿಗಳಲ್ಲ, ಸುಮ್ಮನೆ ಒಂದ್ ಕಡೆ ಪ್ರತಿಭಟನೆ ಕುಂತ್ ಸಮಾಧಾನ ಕುಂದಿರ್ತೀವಿ ಅಂತ ತಾವು ಅನ್ಕೋಬೇಡ್ರಿ. ನಮ್ಮ ಹೋರಾಟ ಇದು ಪ್ರಾರಂಭಿಕ ಹಂತ. ಅಂದ್ರೆ ಹೆಂಗ ಭೂಮಿ ಮೇಲೆ ಬೀಜ ಹಾಕ್ತಾರ ಹಂಗ ಇವತ್ತು ಬೀಜ ಹಾಕಕ್ ಕುಂತೀವಿ ನಾವೀಗ. ಮುಂದಿನ ಹೋರಾಟ ಯಾವ ದಿಕ್ಕಿಗೆ ಹೋಗುತ್ತೆ ಅನ್ನೋದು ನಮಗ್ ಗೊತ್ತಿಲ್ಲ. ಅಲ್ಲಿ ಹೋರಾಟದೊಳಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆ ಹೊಣೆಯನ್ನ ಈರಣ್ಣ ರೀತಿಯವರು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಹೊರಬೇಕಾಗುತ್ತ. ಮತ್ತ ನಮ್ಮ ಹೋರಾಟಕ್ಕೆ ತಾವು ಸ್ಪಂದನೆ ಮಾಡದೇ ಇರೋದು ನೋಡಿದ್ರೆ ಎಸ್ ಪಿ ಅವ್ರ ಮೇಲೂ ಕೂಡ ನಮಗೊಂದು ಸಂಶಯ ಬರ್ತಾ ಇದೆ. ಈ ಹಿಂದಿರುವಂತ ಎಸ್ ಪಿ ಅವರು ಅವರನ್ನ ವರ್ಗಾವಣೆ ಮಾಡ್ಬೇಕಂದ್ರ ನಾವು ಲಕ್ಷ್ಮೇಶ್ವರ ಪಟ್ಟಣವನ್ನ ಬಂದ್ ಮಾಡಿದ್ವಿ, ಅವಾಗ ಅವ್ರು ಕಣ್ಣು ತೆಗೆದ್ರು. ಮತ್ತ ಈಗಿರೋ ಎಸ್ ಪಿ ಸಾಹೇಬರು ಕೂಡ ಅವ್ರಿಗೂ ಕೂಡ ಅಂಥದ್ದೇ ಏನಾರ ಆ ಆಸೆ ಇತ್ತಂದ್ರ ನಾವು ಶಿರಹಟ್ಟಿ ಪಟ್ಟಣ ಮಾಡಕ್ಕ ಈಗಾಗಲೇ ತಯಾರಿ ಮಾಡ್ತಾ ಇದ್ದೀವಿ. ತಮಗ ನಾವು ಆಗಲೇ ಮನವಿ ಕೊಟ್ಟು ಬಹಳ ದಿನ ಆದ್ರು, ಇನ್ನೂ ತಾವು ಏನೂ ನಿರ್ಣಯ ತಗೊಂಡಿಲ್ಲ. ಅದಕ್ಕೆ ಎರಡು ಮೂರು ದಿನದೊಳಗೆ ತಾವೇನಾದ್ರೂ ನಿರ್ಣಯ ತಗೊಳ್ಳಿಲ್ಲ ಅಂದ್ರೆ ನಿಶ್ಚಿತವಾಗಿಯೂ ನಾವು ಶಿರಹಟ್ಟಿ ಬಂದ್ ಕರೆಯನ್ನ ನೀಡ್ತೀವಿ ಅಂತ ನಾನು ಮಾಧ್ಯಮ.